ಸತ್ಯಂ ಗೋಲ್ಡ್ ಮತ್ತು ಜುವೆಲರಿಯ ನೂತನ ಶಾಖೆ ಇದೀಗ ಶಿವಮೊಗ್ಗ ನಗರದಲ್ಲಿ ಆರಂಭಗೊಂಡಿದೆ. ದೀಪಾವಳಿ ಹಬ್ಬದ ಪ್ರಯುಕ್ತ ನಮ್ಮಲ್ಲಿ ವಿಶೇಷವಾಗಿ ಚಿನ್ನ ಬೆಳ್ಳಿಯ ಮೇಲೆ ಭಾರೀ ರಿಯಾಯಿತಿ ಲಭ್ಯವಿದೆ. ಇಂದೇ ಭೇಟಿ ಕೊಡಿ. ನಮ್ಮ ವಿಳಾಸ: ಸಂಗಮ್ ಕಾಂಪ್ಲೆಕ್ಸ್, ಫ್ರೀಡಂ ಪಾರ್ಕ್ ಹತ್ತಿರ, ಆಟೋ ಸ್ಟ್ಯಾಂಡ್ ಎದುರು, ಶಿವಮೊಗ್ಗ. ಸಂಪರ್ಕಿಸಿ: 9901749916.
ರಾಜ್ಯದಲ್ಲಿ ಸರ್ಕಾರಿ ಶಾಲೆಗಳು ಮುಚ್ಚುತ್ತಿರುವ ಕುರಿತು ಪತ್ರಕರ್ತರ ಪ್ರಶ್ನೆಗೆ ಉತ್ತರಿಸಿದ ಶಿಕ್ಷಣ ಸಚಿವ ಮಧು ಬಂಗಾರಪ್ಪ ಅವರು, ರಾಜ್ಯದಲ್ಲಿ ಯಾವ ಸರ್ಕಾರಿ ಶಾಲೆಯನ್ನು ಮುಚ್ಚುವುದಿಲ್ಲ. ಆದರೆ ಶಾಲೆಗಳಿಗೆ ಮಕ್ಕಳೇ ಬಾರದೆ ಹೋದರೆ ಅಂತಹ ಶಾಲೆಗಳನ್ನು ಸಮೀಪದ ಶಾಲೆಗೆ ವಿಲೀನಗೊಳಿಸಲಾಗುವುದು. ಇದು ಅನಿವಾರ್ಯ. ಮಕ್ಕಳು ಬಾರದೆ ಹೋದರೆ ಶಾಲೆ ಮುಚ್ಚುವುದೋ ಬಿಡುವುದೋ ಎಂದು ಅವರು ಪ್ರಶ್ನಿಸಿದರು. ಶಿವಮೊಗ್ಗದ ಪತ್ರಿಕಾ ಭವನದಲ್ಲಿ ನಡೆದ ಸಂವಾದ ಕಾರ್ಯಕ್ರಮದಲ್ಲಿ ಅವರು ಮಾತನಾಡಿ, ಸರ್ಕಾರಿ ಶಾಲೆಗಳಿಗೆ ಮಕ್ಕಳು ಬರಲು ಅಡ್ಡಿಯಾಗುತ್ತಿರುವ ಹಲವಾರು ನ್ಯೂನತೆಗಳನ್ನು ಸರಿಪಡಿಸಲಾಗುತ್ತಿದೆ. ಆದರೂ ಮಕ್ಕಳು ಬಾರದೆ ಹೋದರೆ ಶಾಲೆಗಳನ್ನು ವಿಲೀನ ಮಾಡಲೇಬೇಕಾಗುತ್ತದೆ. ಹಾಗಾಗಿ ಸರ್ಕಾರಿ ಶಾಲೆ ಮುಚ್ಚುವ ವಿಚಾರವನ್ನು ಪ್ರಶ್ನೆ ಮಾಡಬೇಡಿ ಎಂದು ಮನವಿ ಮಾಡಿದರು. ಇದೇ ವೇಳೆ ಶಿಕ್ಷಣ ಇಲಾಖೆಯ ಮಹತ್ವದ ಯೋಜನೆಯ ಬಗ್ಗೆ ಮಾಹಿತಿ ನೀಡಿದ ಅವರು, ರಾಜ್ಯದ 10,000 ಸರ್ಕಾರಿ ಶಾಲೆಗಳಲ್ಲಿ ಎಲ್ಕೆಜಿ ಮತ್ತು ಯುಕೆಜಿ ಆರಂಭಿಸುವ ಕುರಿತು ಮುಖ್ಯಮಂತ್ರಿಗಳ ಬಳಿ ಚರ್ಚೆ ನಡೆಸಲಾಗಿದೆ. ಇದಕ್ಕಾಗಿ ಅನುದಾನ ತೆಗೆದಿರಿಸಲು ಮುಖ್ಯಮಂತ್ರಿಗಳು ಸೂಚನೆ ಸಹ ನೀಡಿದ್ದಾರೆ ಎಂದರು.
ಹಾಂ, ಅದನ್ನು 10 ವರ್ಷ ಆಯಿತು ನಿಲ್ಲಿಸಿದ್ರು. ಫಸ್ಟ್ ಬ್ಯಾಚ್ ಮೊನ್ನೆ ಪಾಸ್ ಆದರು. ನಾನು ಮಾನ್ಯ ಮುಖ್ಯಮಂತ್ರಿಗೆ ಮನವಿ ಮಾಡಿದ್ದೀನಿ. ನಮ್ಮ ಕಾಂಗ್ರೆಸ್ ಪಕ್ಷದಲ್ಲೂ ಕೂಡ ವರಿಷ್ಠರು ಕೂಡ ಅದನ್ನು ತರಬೇಕು. ಯಾಕೆಂದರೆ RTE ತಂದಿದ್ದೇ ನಮ್ಮ ಸರ್ಕಾರಗಳು, ಅದನ್ನು ತರಬೇಕು ಅಂಥೇಳಿ ಅದು ಮಾತುಕತೆಯಲ್ಲಿದೆ. ಫೈನಾನ್ಸ್ಗೆ ನಾನು ಪ್ರಪೋಸಲ್ ಕೂಡ ಕಳಿಸಿದ್ದೀನಿ. ಯಾಕೆಂದರೆ ಫೈನಾನ್ಷಿಯಲ್ ಒಟ್ಟು 500 ಕ್ರೋರ್ಸ್ ಬೇಕಾಗ್ತದೆ ಟೋಟ್ಲು. ಸೊ ಅದಿದ್ದರೆ ಒಳ್ಳೆಯದು. ಖಾಸಗಿ ಶಾಲೆಯಲ್ಲೂ ಕೂಡ ಮಕ್ಕಳಿಗೆ ಒಳ್ಳೆ ಸುಸಜ್ಜಿತವಾಗಿರ್ತಕ್ಕಂಥದ್ದು ನಾವು ಕೊಡೋದ್ರ ಜೊತೆಗೆ ಅವರು, ಬಟ್ ಅದು ಒಂದು ಕಡೆಗೆ ಇರಲಿ. ಬಟ್ ನಾನು ಕೂಡ ಪ್ರಯತ್ನ ಪಡ್ತಾ ಇದ್ದೀನಿ, ಅದೇ ಥರ ಶಿಕ್ಷಣವನ್ನು ಇಲ್ಲೂ ಕೂಡ ಕೊಡಬೇಕು ಅಂಥೇಳಿ ನಾನು ಕೂಡ ಪ್ರಯತ್ನ ಪಡ್ತಾ ಇದ್ದೀನಿ. ಬಟ್ ನಿಮ್ಮ ಪ್ರಶ್ನೆಗೆ ಉತ್ತರ, 10 ವರ್ಷದ ಹಿಂದೆ ಫಸ್ಟ್ ಬ್ಯಾಚ್ ಇವಾಗ ಪಾಸ್ ಆದರು 10ನೇ ಕ್ಲಾಸಲ್ಲಿ. ಅವರಿಗೆಲ್ಲರಿಗೂ ಕೂಡ ನಾನು RTEಲಿ ಪಾಸ್ ಆಗಿರೋರಿಗೆ ಸನ್ಮಾನ ಮಾಡಿದೆ. ಎಷ್ಟು ಜನರು 600 ಮೇಲೆ ತೊಗೊಂಡಿರ್ತಕ್ಕಂಥ, 620 ತೊಗೊಂಡಿರ್ತಕ್ಕಂಥ RTE ಮಕ್ಕಳಿಗೂ ಕೂಡ ಮೊನ್ನೆ ಸನ್ಮಾನ ಮಾಡಿದೆ ಯಾವುದೋ ಒಂದು ಕಾರ್ಯಕ್ರಮದಲ್ಲಿ. But I think it should come. ನನ್ನ ವೈಯಕ್ತಿಕವಾಗಿರ್ತಕ್ಕಂಥ, ಬಟ್ ನಿರ್ಧಾರ ಸರ್ಕಾರದ ಮಟ್ಟದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳ ಜೊತೆಗೆ ಮಾತಾಡಿಕೊಂಡು ನಾನು ಇದನ್ನ ಚರ್ಚೆ ಮಾಡಿ ನಾನು ಮಾಡ್ತೀನಿ. ನೀವು ಸರ್ಕಾರಿ ಶಾಲೆದಾ?
ಹಾ, ಸರ್ಕಾರಿ ಶಾಲೆಯಲ್ಲಿ ಈಗ LKG, UKG ಸ್ವಂತ ಇದರಿಂದ ಖರ್ಚಿಂದ ನಡೆಸ್ತಾ ಇದ್ದಾರೆ. ಅದರಿಂದಾಗಿ ಅದು ಸ್ಟ್ರೆಂತ್ ಇನ್ಕ್ರೀಸ್ ಆಗುತ್ತೆ. ಸೊ ಆ ಬರ್ಡನ್ ಅನ್ನ ಈಗ ಅಪ್ರೂವ್ ಮಾಡಿದ್ರೆ ಆ ಬರ್ಡನ್ ಈಸಿ ಆಗುತ್ತೆ.
ನೀವು ವರಿನೇ ಮಾಡಬೇಡಿ, ಆಲ್ರೆಡಿ ಅಪ್ರೂವ್ಡ್. ಈ 5,000 LKG, UKG ಅಲ್ಲ, ಹೇಳ್ತೀನಿ.
5,000 ನಮ್ಮ ಬಜೆಟಲ್ಲಿ ಅನೌನ್ಸ್ ಮಾಡಿದ್ವಿ LKG UKG. 5,000ದೊಳಗೆ ಇದೆಲ್ಲ ಅಬ್ಸರ್ವ್ ಆಗಿದೆ. ಇದನ್ನು ನೋಡಿಕೊಂಡು ಇನ್ನು ಉಳ್ಕೆಯವ್ರದ್ದು ಕೆಲವು ಬ್ಯಾಲೆನ್ಸ್ ಇದೆ, ಅದನ್ನು ಕೂಡ ಆರ್ಥಿಕ ಇಲಾಖೆ ನಮ್ಮ ಬಜೆಟಲ್ಲಿ ಕೊಟ್ಟಿದ್ದು 5,000 ಮಾತ್ರ ಬಜೆಟಲ್ಲಿ. ಇವು ಯಾವ್ಯಾವ ಬಿಟ್ಟು ಹೋಗಿದ್ದಾವೆ ಇನ್ನೂ ಸುಮಾರು ನನ್ನ ಪ್ರಕಾರ 1,800 ಕಡೆಗೆ 1,800 ಇನ್ನೂ ಇದೆ, ಅಂದರೆ 6,800.
1800.
ಸೊ ನೆಕ್ಸ್ಟ್ ಇಯರಿಗೆ ನಾನು ಆಗಲೇ ಮಾನ್ಯ ಮುಖ್ಯಮಂತ್ರಿಗಳಿಗೆ 10,000 ಕೇಳಿದ್ದೀನಿ. 10,000 ಶಾಲೆಯಲ್ಲಿ LKG UKG open ಮಾಡೋದಕ್ಕೆ ನಮಗೆ ಕೊಡಿ, ಇಲ್ಲಾಂದರೆ ವುಮೆನ್ ಆ್ಯಂಡ್ ಚೈಲ್ಡ್ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಇದ್ದರು ಕೂಡ ನರ್ಸ್ ಅವ್ರದ್ದೇನು ಅಂಗನವಾಡಿ ಇದೆ ಅದನ್ನ LKG UKGಗೆ ಅಪ್ಗ್ರೇಡ್ ಮಾಡಿಬಿಟ್ಟು ನಮ್ಮ ಲೆವೆಲಿಗೆ ತರೋದಕ್ಕೆ, ಅಂದರೆ ಕಲಿಕೆಗೆ, ಯಾಕೆಂದರೆ ಅಂಗನವಾಡಿಯಲ್ಲಿ ಬೇರೆ ಬೇರೆ ಕೆಲಸ ಇರುತ್ತೆ, ಅದಕ್ಕೆ it should be LKG UKG ಅಂತಲೇ ಬರಬೇಕಾಗುತ್ತೆ. ಆ ಥರದೊಳಗೆ ಪ್ರೀ ಪ್ರೈಮರಿ ಅಂತಾರೆ, ಅದನ್ನು ಮಾಡಿ ಅಂತ ಐದರ್ ಅವರಾದರೂ ನಾವಾದರೂ ಮಾಡಬೇಕು. ಆವಾಗಲೂ ಕೂಡ ಇದು ಅಬ್ಸರ್ವ್ ಈಗ ಇದೆಲ್ಲ ಈಗ 200 ಚಿಲ್ಲರೆ ಅಬ್ಸರ್ವ್ ಮಾಡಿರೋದು ಇದು. ಯಾಕೆಂದರೆ ಇಷ್ಟು ಸಹ SDM ಸೇರೆ ದುಡ್ಡೆಲ್ಲ ಕಲೆಕ್ಟ್ ಮಾಡಿ ಅವರೇ ದುಡ್ಡೆಲ್ಲ ಕೊಡೋರು, ಸ್ವಲ್ಪ ಊಟದಲ್ಲಿ ಸ್ವಲ್ಪ ಉಳಿಸಿ ಅದನ್ನು ಕೊಡೋರು. ಈಗ ನಾವು ಊಟನೂ ಕೊಡ್ತಾ ಇದ್ದೀವಿ, ಮೊಟ್ಟೆನೂ ಕೊಡ್ತಾ ಇದ್ದೀವಿ ಯಾರು LKG UKGಗೆ. ಅದಕ್ಕೆಲ್ಲದಕ್ಕೂ ಕೂಡ ಫಂಡ್ಸು ಕೂಡ ಇಂಟರ್ನಲ್ ವ್ಯವಸ್ಥೆನೂ ಕೂಡ ಮಾಡಿದ್ದೀವಿ. ಮೋಸ್ಟ್ಲಿ ನೆಕ್ಸ್ಟ್ ಇದಕ್ಕೆ ನೀವು ಹೇಳಿರ್ತಕ್ಕಂಥ ಕೆಲವು ಇನ್ನೂ ಉಳ್ಕಿರೋ ಶಾಲೆ ಅದನ್ನು ಅಬ್ಸರ್ವ್ ಮಾಡಲೇಬೇಕು, ಮಾಡೇ ಮಾಡ್ತೀವಿ. ಯಾಕೆಂದರೆ ಸರ್ಕಾರಿ ಶಾಲೆಯಲ್ಲಿ ಮಾಡಬೇಕು. ಅದಕ್ಕೆ ನಾನು ಹೇಳ್ತಾ ಇರೋದು, ನಮಗೆ ಎಲ್ಲಿ ಫಸ್ಟ್ ಸ್ಟ್ಯಾಂಡರ್ಡಲ್ಲಿ ದಬಾರ್ ಅಂತ ಬೀಳ್ತಾ ಇತ್ತು, PUCಯಲ್ಲಿ ದಬಾರ್ ಅಂತ ಬೀಳ್ತಾ ಇತ್ತು, ಹೈಸ್ಕೂಲಲ್ಲಿ ಎಂಟ್ರಿಯಲ್ಲಿ ದಬಾರ್ ಅಂತ ಬೀಳ್ತಾ ಇತ್ತು. ಒಂದೇ ಒಂದು ನಿಮಿಷ
ವೃಕ್ಷೋತ್ಥಾನ ಹೆರಿಟೇಜ್ ರನ್ನಿಗೆ ವೃಕ್ಷೋತ್ಥಾನ ಹೆರಿಟೇಜ್ ರನ್ನಿಗೆ PU ಮಕ್ಕಳಿಂದ ಪರ್ ಹೆಡ್ 500 ರೂಪಾಯಿ ಕಲೆಕ್ಟ್ ಮಾಡ್ಬೇಕಂತೇಳಿ ಆರ್ಡರ್ ಆಗಿದೆ.
ಅಲ್ಲ, ಒಂದು ನಿಮಿಷ. ಏನು?
ವೃಕ್ಷೋತ್ಥಾನ ಹೆರಿಟೇಜ್ ರನ್ ಅದು DDPUದಿಂದ ಪ್ರತಿ PU ಮಕ್ಕಳು 500 ರೂಪಾಯಿ ಕೊಡ್ಬೇಕಂತ ಆರ್ಡರ್ ಆಗಿದೆ.
ಹಾಂ, ಹಾಂ, ನನಗೆ ಗಮನಕ್ಕೆ ನಾನು ಸ್ವಲ್ಪ ಮಾಹಿತಿ ತಗೊಂಡು ಈಗಲೇ ಹೇಳ್ಬೋದು.
ತಮ್ಮ ಗಮನಕ್ಕೆ ಇದೆಯಾ?
ನನಗೆ ಬಿಫೋರ್ I leave ಅದನ್ನ ತಿಳ್ಕೊಂಡ್ಬಿಟ್ಟು ಹೇಳ್ತೀನಿ. ಸ್ವಲ್ಪ ನೋಡಿ ಕಿಶೋರ್ ಅವ್ರಿಗೆ ಮಾತಾಡಿ. ಹಾಂ
ಬಿಹಾರ್ ಚುನಾವಣೆಗೆ ಹೋಗ್ತೀರಾ ಸರ್?
ಹಾಂ, ನಮ್ಮ ಸರ್ಕಾರದ್ದು ನಮ್ಮ ಪಕ್ಷದ ಎಲ್ಲೆಲ್ಲಿ ಕೆಲಸ ಕೊಡ್ತಾರೆ, ಗ್ರಾಮ ಪಂಚಾಯತಿ ಮಟ್ಟ ಹಳ್ಳಿ ಮಟ್ಟಕ್ಕೂ ಹೋಗ್ತೀವಿ, ಇಡೀ ದೇಶದಲ್ಲಿ ಎಲ್ಲಿ ಬೇಕಾದ್ರೂ ಹೋಗ್ತೀವಿ.
ಬಿಹಾರ್ ಚುನಾವಣೆಗೆ.